ಇವತ್ತು ನಮ್ಮ ಅತ್ತಿಬೆಲೆ ಎ ಪಿ ಎಸ್ ಶಾಲೆಯಲ್ಲಿ ನಮ್ಮ ಮುನಿರಾಜುರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕಣ್ಣು ತಪಾಸಣೆ ಮಾಡುವಂಥದ್ದು ಮತ್ತು ಆರೋಗ್ಯ ತಪಾಸಣಾ ಈ ಎಲ್ಲ ಶಿಬಿರಗಳನ್ನು ಏರ್ಪಡಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಕೆಲಸವನ್ನು ಒಳ್ಳೆಯದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಉಚಿತವಾಗಿರ್ತಕ್ಕಂಥ ಒಂದು ಹೆಲ್ತ್ ಕ್ಯಾಂಪ್ ಅಥವಾ ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾರ್ಥಕತೆಯನ್ನು ಮಾಡಬೇಕು ಅನ್ನೋದೇ ನನ್ನ ಅಭಿಲಾಷೆ.
Will inspect everyone's eyes, and who are uh, need of cataract surgery will be taken to the hospital today. Tomorrow will be surgery, and uh, next day will be dropped to the uh, here only, camp place only. And who are in need of uh, spectacles will be given to the next week. For that, uh, they have to hand over the, their uh, glass prescription and collect the free Karnataka slip. That uh, uh, free spectacles will, will be uh, organized by Muniraju sir. And the doctors of uh, Oxford Medical College, they do all kind of uh, general checkups, uh, including uh, ortho, dental, pediatric, gynec, and everything. If somebody needs a medicine, medicine will be given and free. If somebody needs uh, further care and uh, surgery at the hospital, they will be treated at ninety percent uh, free, considering their uh, coming through the camp. And uh, we have one uh, mega uh, blood donation and organ donation registered by us and uh, Sri Sai Charitable Benevolent Trust. And someone uh, needs to donate or scan the scanner, they can register online. Otherwise, uh, manual also it will recognize. Uh, ನಿಮ್ಮ ಮನೆಗಳಲ್ಲಿ ಯಾರಾದರೂ ಆಕಸ್ಮಿಕವಾಗಿ ತೀರ್ಕೊಂಡ್ರೆ ಅವರ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ, ಬೆಂಕಿಯಲ್ಲಿ ಸುಡದೆ, ಆ, ನೇತ್ರದಾನ ಮಾಡಿ ಇಬ್ಬರು ಕಣ್ಣು ಕಾಣದ ಆ, ಇನ್ನು ಮನೇಲೇ ಕೂತಿರ್ತಾರೆ, ಅವ್ರಿಗೆ ಆ, ಬೆಳಕು ನೀಡಬೇಕಂತ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶಿಬಿರದ ಪ್ರಯೋಜನ ಪಡೆದು, ಯಾರ್ಯಾರಿಗೆ ಬ್ಲಡ್ ಡೊನೇಷನ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ, ಅವ್ರು ಬೇಕಾದ್ರೆ ಅವ್ರ ಪೇರೆಂಟ್ಸ್ಗೆಲ್ಲ ಕರೆ ಮಾಡಿಕೊಂಡು ನೀವು ಡೊನೇಷನ್ ಬ್ಲಡ್ ಡೊನೇಷನ್ ಮಾಡಿಸ್ಬೇಕಂತ ಹೇಳ್ತಾ, ಮತ್ತೊಮ್ಮೆ ಎ ಪಿ ಎಸ್ ಮ್ಯಾನೇಜ್ಮೆಂಟ್ಗೆ ಇದೊಂದು ಸುಂದರ ಕಾರ್ಯಕ್ರಮ ಹೆಲ್ತ್ ಚೆಕಪ್ ಅನ್ನು ನೀಡಿ ಕ್ಯಾಂಪ್ ಮಾಡಿಕೊಟ್ಟಕ್ಕೆ ಧನ್ಯವಾದ ಹೇಳ್ತೇನೆ.
ಇವತ್ತು ನಮ್ಮ ಅತ್ತಿಬೆಲೆ ಎ ಪಿ ಎಸ್ ಶಾಲೆಯಲ್ಲಿ ನಮ್ಮ ಮುನಿರಾಜುರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕಣ್ಣು ತಪಾಸಣೆ ಮಾಡುವಂಥದ್ದು ಮತ್ತು ಆರೋಗ್ಯ ತಪಾಸಣಾ ಈ ಎಲ್ಲ ಶಿಬಿರಗಳನ್ನು ಏರ್ಪಡಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಕೆಲಸವನ್ನು ಒಳ್ಳೆಯದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಎಲ್ಲರೂ ಕೂಡ ಇವತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಒಂದೇ ಇಟ್ಕೊಂಡಿರ್ತಾರೆ, ಮತ್ತು ಅದ್ರ ಬೇರೆ ಕಡೆ ಸಮಾಜಮುಖಿ ಕಾರ್ಯಕ್ರಮಗಳು ಯಾವುದು ನಡೆಯೋದಿಲ್ಲ. ಆದರೆ ಇವತ್ತು ನಮ್ಮ ಮುನಿರಾಜು ಅವರು ಎ ಪಿ ಎಸ್ ಶಾಲೆಯಲ್ಲಿ ಈ ರೀತಿಯಾಗಿ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣು ತಪಾಸಣಾ ಶಿಬಿರ, ಬೇರೆ ಬೇರೆ ರೀತಿಯಲ್ಲಿ ಡೆಂಟಲ್ಲು ಇದೆಲ್ಲನೂ ಕೂಡ ಮಾಡಿ, ಈ ರಕ್ತದಾನ ಶಿಬಿರ ಎಲ್ಲ ಮಾಡಿ ಸಮಾಜಕ್ಕೇನೋ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇರಬೇಕು, ಸಣ್ಣದಿರಲಿ ಅದು ದೊಡ್ಡದಿರಲಿ, ಅದರಿಂದ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ರಕ್ತದಾನ.
ಅವ್ರಿಗೆ ಇವತ್ತು ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಶಾಲೆಯೂ ಕೂಡ ಉತ್ತಮವಾಗಿ ನಡೀತಾ ಇದೆ. ಆಮೇಲೆ ಅನೇಕ ಜನ ಮಕ್ಕಳು ಇವತ್ತು ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ಕೂಡ ನಿದರ್ಶನಗಳಿದ್ದಾವೆ. ಅದೇ ರೀತಿಯಾಗಿ ಮುಂದುವರಿಲಿ, ಹೆಚ್ಚಿನ ವಿದ್ಯಾರ್ಥಿಗಳು ಒಳ್ಳೆ ವಿದ್ಯಾರ್ಥಿಗಳಾಗಿ ಈ ಶಾಲೆಯಿಂದ ಹೊರಹೊಮ್ಮಲಿ, ಅವರ ಭವಿಷ್ಯ ಉತ್ತಮವಾಗಿ ನಡೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಏನು ಇವತ್ತು ಒಂದು ಉಚಿತವಾಗಿರ್ತಕ್ಕಂಥ ಒಂದು ಹೆಲ್ತ್ ಕ್ಯಾಂಪ್ ಅಥವಾ ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಇದು ಇವತ್ತು ನಮಗೆ ಬಹಳ ಖುಷಿಯನ್ನು ಕೊಡ್ತಾ ಇದೆ. ಯಾಕಂತಂದ್ರೆ ವಿದ್ಯಾದಾನ, ಅನ್ನದಾನ ಮತ್ತು ಆರೋಗ್ಯದಾನ ಬಹಳ ಇಂಪಾರ್ಟೆಂಟು. ಯಾರು ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾರ್ಥಕತೆಯನ್ನು ಮಾಡಬೇಕು ಅನ್ನೋದೇ ನನ್ನ ಅಭಿಲಾಷೆ. ನಾವು ಈಗಾಗಲೇ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ಹೊಸಬೆಳಕು ಟ್ರಸ್ಟ್ ಅಂತ ರಾಮಕೃಷ್ಣ ಅಂತ ಏನಿದ್ದಾರೆ, ಅವರ ಒಂದು ಸಹಯೋಗದೊಂದಿಗೆ, ಹಾಗೆ ಈ ಒಂದು ನಾರಾಯಣ ನೇತ್ರಾಲಯ ಅವರಿವತ್ತು ಏನು ಯಾರಿಗೆ ಒಂದು ಪೊರೆ ಬಂದಿದೆ, ಆ ಪೊರೆ ಬಂದಿರತಕ್ಕಂಥ ಆ ಒಂದು ಆ ಎಲ್ಲ ಪೋಷಕರಿಗೆ ಈ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಶಸ್ತ್ರ ಚಿಕಿತ್ಸೆಯನ್ನು ಮಾಡಿ ಅವರಿಗೆ ಫ್ರೀಯಾಗಿ ಅದನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಯಾರ್ಯಾರಿಗೆ ಐಸೈಟ್ ಇದೆ, ಅಂದರೆ ದೂರದೃಷ್ಟಿ, ಹತ್ರದೃಷ್ಟಿ ಇದೆ, ಅಂಥವರಿಗೆ ನಾವು ನಮ್ಮ ಸಂಸ್ಥೆ ಕಡೆಯಿಂದ, ದಾನಿಗಳ ಕಡೆಯಿಂದ ಅವ್ರಿಗೂ ನಾವು ಕನ್ನಡಕಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೂರನೇದಾಗಿ ಆಕ್ಸ್ಫರ್ಡ್ ಅವರು, ಈ ಒಂದು ಆಕ್ಸ್ಫರ್ಡ್ ಕಾಲೇಜ್ ಅಂತೇನಿದೆ, ಹಾಸ್ಪಿಟಲ್ ಇದೆ, ಅವರು ಇವತ್ತು ಬಂದು ಒಂದು ಜನರಲ್ ಚೆಕಪ್ ಅನ್ನ, ಅಂದ್ರೆ ಒಂದು ಏನು ಅವ್ರಿಗೆ ಕಾಯಿಲೆ ಇದೆ ಅದನ್ನ ಇಲ್ಲಿ ಅದನ್ನ ಇದು ಮಾಡಿ ಅವ್ರಿಗೂ ಸಹ ನಾವು ಅವರು ಉಚಿತವಾಗಿ ಒಂದು ಮೆಡಿಸಿನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮುಂದಿನ ಒಂದು ಏನಾದರೂ ಅವರಿಗೆ ಚಿಕಿತ್ಸೆ ಬೇಕಾಗಿದೆ ಅಂದ್ರೆ ಅವರಿಗೆ ಅರ್ಧ ರೇಟಲ್ಲಿ ಇಲ್ಲಿಂದ ಹೋಗಿರ್ತಕ್ಕಂಥ ಒಂದು ಅವರಿಗೆ ಅರ್ಧ ರೇಟಲ್ಲಿ ಅವರಿಗೆ ಒಂದು ಫೀಸಲ್ಲಿ ಅವರಿಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ದಂತ ಅಂದ್ರೆ ಹಲ್ಲುಗಳು, ಹಲ್ಲುಗಳಾಗಿರ್ಬೋದು, ಆ ಒಂದು ಹಲ್ಲುಗಳಿಗೆ ಸಂಬಂಧಪಟ್ಟಕ್ಕಂಥ ಒಂದು ಏನಿದೆ ಅದನ್ನು ಅವರು ಇದನ್ನ ನೋಡಿಸಿದ್ರೆ ಇಲ್ಲಿ ಚಿಕಿತ್ಸೆಯನ್ನ ಕೊಟ್ಟು ಫ್ರೀಯಾಗಿ, ಮತ್ತೆ ಅವ್ರಿಗಿನ್ನ ಮುಂದಿನ ಚಿಕಿತ್ಸೆಗೆ ಏನಾದರೂ ಬೇಕಂತಂದ್ರೆ ಅಲ್ಲೂ ಸಹ ಅವ್ರಿಗೆ ಆ ಒಂದು ಅರ್ಧ ಚಾರ್ಜಲ್ಲಿ ಅವರಿಗೆ ಒಂದು ಫೀಸನ್ನ ತಗೊಂಡು ಇವತ್ತು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಕಾರ್ಯಕ್ರಮ ಇವತ್ತು ನಾವು ರಕ್ತದಾನವನ್ನು ನಾವು ಮಾಡ್ತಾ ಇದೀವಿ. ನಾವು ರಕ್ತದಾನವನ್ನ ಮಾಡಿದ್ರೆ ಇಲ್ಲಿ ರಕ್ತದಾನ ಅಷ್ಟೇ ಮಹಾ ಮಹಾದಾನ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ನೂರಾರು ಆ, ಪ್ರಾಣಗಳನ್ನ ಉಳಿಸ್ತಕ್ಕಂಥ ಒಂದು ಕೆಲಸ ರಕ್ತದಾನ. ಅದರಿಂದ ನಾವು ಈ ಒಂದು ಐದು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಒಂದು A P S I C S C ಮತ್ತೆ ಕಾಲೇಜ್ ವಿಭಾಗದಿಂದ.